ಇವಳು ಸೋಲ್ಬೇಕೆಂದು ತುಂಬ ಮಂದಿ ಇದ್ದರು, ಆದರೆ ಅವರೇ ಹೊರಗೆ ಹೋದರು. ಇವಳು ಇದ್ದಾಳೆ, ಅವರೇ ಹೊರಗೆ ಹೋದರು. ಯಾಕೆಂದರೆ ಇವಳಿಗೆ ಗೇಮ್ಸಿನಲ್ಲಿ ಆಟ ಆಡಲಿಕ್ಕೆ ಗೊತ್ತುಂಟು, ವಿವರಿಸುವುದರಲ್ಲಿ ಮಾತ್ರ ಗೊತ್ತಿಲ್ಲ ಅಷ್ಟೇ. ಫಸ್ಟ್ ಡೇ ಅವಳು ಒಳಗೆ ಬಂದು ಸುದೀಪ್ ಅವರಿಗೆ ಹೇಳುವಾಗ, ಕಿಚ್ಚ ಸುದೀಪ್ ಹೇಳುವಾಗ, ಅವಳು ಔಟ್ ಎಂದು ಹೇಳುವಾಗ ನಮಗೆ ತುಂಬ ಬೇಸರ ಆಯಿತು. ನಾನು ನನ್ನ ಮಗನಿಗೆ ಹೇಳಿದೆ, ಯಾಕೆ ಕಿಚ್ಚ ಸುದೀಪ್ ಅವಳನ್ನು ಕರೆದದ್ದು, ಯಾಕೆ ಅವಳನ್ನು ಅವಳ ಮಾನ ತೆಗೆದದ್ದು, ಅವಳಿಗೆ ಕರೆಯಲೇಬಾರದಿತ್ತು, ಅವಳಿಗೆ ಅವಳಿಗೆ ಹಾಗೆ ಮಾಡೋದಾದರೆ ಯಾಕೆ ಅಷ್ಟು ದೂರದಿಂದ ಬಂದಿದ್ಲು ಎಂದು ನಾನು ತುಂಬ ಬೇಸರ ಮಾಡಿದೆ. ನನಗೆ ತುಂಬ ಬೇಸರ ಆಯಿತು. ಯಾಕೆಂದರೆ ಅವಳು ನನ್ನ ಮೊಮ್ಮಗಳ ಪ್ರಾಯಕ್ಕಿಂತ ಕಮ್ಮಿ ಅವಳು. ಅಂಥ ಹುಡುಗಿಗೆ ಅವಳು ಬೇಸರ ಆಗುವಾಗ ಅಷ್ಟು ದೂರದಿಂದ ಬರುವಾಗ ಅವಳಿಗೆ ಎಷ್ಟು ಫೀಲ್ ಆಗಬೇಕು. ಆ್ಯಕ್ಚುಲಿ ಅವಳು ಈ ಗೇಮ್ಸಿನಲ್ಲಿ ತುಂಬ ಹುಷಾರಿದ್ದಾಳೆ. ಅವಳು ಬೊಂಬಾಯಲ್ಲಿ ಇರುವಾಗ ಕೂಡ ಅವಳು ಶಾಲೆಯಲ್ಲಿ, ಕಾಲೇಜಿನಲ್ಲಿ ಎಲ್ಲ ಗೇಮ್ಸಿನಲ್ಲಿ ಅವಳು ತುಂಬ ಮೆಡಲ್ಗಳು ತಗೊಂಡಿದ್ದಾಳೆ. ಅದು ನಮಗೆ ಗೊತ್ತು. ಅವರು ಹೇಳಿದ ಹಾಗೆ ನಮಗೆ ಅದು ಅರ್ಥ ಆಗಿದೆ. ಗಿಲ್ಲಿ ಯಾವಾಗ ನೋಡಿದರೂ ಕೂಡ ಒಂದು ಮೊಟ್ಟೆ ಕೊಡು, ಒಂದು ಮೊಟ್ಟೆ ಕಾಯಿಸಿ ಕೊಡು, ಒಂದು ಮೊಟ್ಟೆ ಆಮ್ಲೆಟ್ ಮಾಡಿ ಕೊಡು. ಕಾವ್ಯನಿಗೆ ಹೇಳುವುದಿಲ್ಲ, ಇವಳಿಗೆ ಹೇಳುವುದು. ಯಾಕೆಂದರೆ ಇವಳಂದರೆ ತುಂಬ ಪ್ರೀತಿ. ಈ ಎನ್ನ ಪುಲ್ಲಿ ಲೆಕ್ಕ ಯಾನೇನಕ್ಕೆ ಒಂಜಿ ಪಾತೆರ ಪನ್ಪೆ, ಈ ಏಪಲ ಬ ಅಂಚಿ ಇಂಚಿ ಪೋನಾಗ ಈ ಎಡ್ಡೆ ಮಲ್ತದ ಬೇತರ ಒಟ್ಟಿಗೆ ಪಾತೆರು, ಮಲ್ಲಕ್ಲೆಗ್ ಮಲ್ಲಕ್ಲೆನ ಗೌರವ ಕೊರು, ಆಶೀರ್ವಾದ ದೆತೊನು.
ಗೌರವ. Bombat Cinema ನೋಡ್ತಾ ಇರುವಂಥ ಕರ್ನಾಟಕದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು Suraj Mangaluru. ಸೊ ವಿಶೇಷವಾಗಿ ಬಿಗ್ ಬಾಸ್ನ ಒಂದು ಕೊನೆಯ ಕೆಲವು ದಿನಗಳು ನಡೀತಾ ಇದೆ. ಇನ್ನೇನು ವೈಂಡ್ ಅಪ್ಗೆ ರೆಡಿಯಾಗಿದೆ ಬಿಗ್ ಬಾಸ್. ಈ ಸಂದರ್ಭದಲ್ಲಿ ಮಂಗಳೂರಿನ ಹುಡುಗಿ, Tulunadu ಇನ ಹುಡುಗಿ Rakshitha Shetty ಫಿನಾಲೆಯ ಸ್ಟೇಜ್ ಹತ್ತುವ ಒಂದು ಸಂದರ್ಭದಲ್ಲಿ ಇದ್ದಾರೆ. ಕಳೆದ ಕೆಲವು ದಿನಗಳಿಂದ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ವಿ. ಸೊ ನೀವೆಲ್ಲರೂ ಕಮೆಂಟ್ಗಳಲ್ಲಿ ಅಥವಾ ಮೆಸೇಜ್ಗಳಲ್ಲಿ ಹೇಳ್ತಾ ಇದ್ರಿ, ಇನ್ನಷ್ಟು ವಿಡಿಯೋ ಮಾಡಿ, ಅವರ ಬಗ್ಗೆ ಮಾತಾಡೋರು ಬೇಕು ಯಾರು ಅಂತ ಹೇಳಿ. ಸೊ ಇವತ್ತು ನಾವು ರಕ್ಷಿತಾ ಅವರ ಕಟ್ಟರ್ ಲೇಡಿ ಫ್ಯಾನ್ ಆಗಿರುವಂತಹ ಮೀನಾ ಮಲನಿಯವರ ಮನೆಗೆ ನಾವು ಬಂದಿದ್ದೇವೆ. ಮೇಡಮ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ನಿಮಗೆಲ್ಲರಿಗೂ. ನಾನು ಹುಷಾರಿದ್ದೇನೆ, ತಾವು ಹೇಗಿದ್ದೀರಿ?
ನಾವು ಸೂಪರ್ ಮೇಡಮ್. ಇವತ್ತು ನಾವು ರಕ್ಷಿತಾ ಅವರ ಬಗ್ಗೆ, ಆ, ನೀವೊಂದು ಅವರದ್ದು ಕಟ್ಟರ್ ಅಭಿಮಾನಿ ಅಂತ ಗೊತ್ತಾಯಿತು. ಪ್ರತಿ ಎಪಿಸೋಡಲ್ಲಿ ಅವರದ್ದು ಆಟಗಳನ್ನು ಮತ್ತು ಅವರ ಒಡನಾಟ ಏನು ಮಾಡ್ತಾ ಇದ್ದೀರಿ ಎಲ್ಲವನ್ನು ನೋಡ್ತಾ ಇದ್ದೀರಿ ಅಂತ ಗೊತ್ತಾಯಿತು. ಸೊ ಬಿಗ್ ಬಾಸ್ ನೀವು ಮೊದಲಿಂದಲೂ ಫಾಲೋ ಮಾಡ್ತಾ ಇದ್ರಾ ಅಥವಾ ರಕ್ಷಿತಾ ಬಂದ ಮೇಲೆ ಫಾಲೋ ಮಾಡಿದ್ರಾ?
ಇಲ್ಲ, ಮೊದಲಿಂದ ನಾವು ನೋಡ್ತಾ ಇರಲಿಲ್ಲ. ಆದರೆ ರಕ್ಷಿತಾ ಬಂದ ಮೇಲೆ ಫಸ್ಟ್ ಡೇಯಿಂದ ನಾನು ನೋಡ್ತಾ ಇದ್ದೇನೆ. ಈವನ್ ಎಷ್ಟು ನಿನ್ನೆ ತನಕ ನಾನು ನೋಡ್ತಾ ಇದ್ದೇನೆ. ಇನ್ನೊಂದು ಫೈನಲ್ ಒಂದು ನೋಡಲಿಕ್ಕೆ ಬೇಕು ನನಗೆ, ಅದು ನನ್ನ ಆಸೆ.
ಎಸ್, ಈಗ ರಕ್ಷಿತಾ ಅವರನ್ನ ಬಿಗ್ ಬಾಸಿಗೆ ಬಂದ ಮೇಲೆ ನೋಡಲಿಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿದ್ರಿ. ರಕ್ಷಿತಾ ಅವರ ಬಗ್ಗೆ ನಿಮಗೆ ಏನು ಗೊತ್ತಿದೆ, ಆ, ಎಷ್ಟು ಗೊತ್ತಿದೆ ಹೇಳ್ಬೋದಾ?
ನನಗೆ ಗೊತ್ತಿದ್ದ ಹಾಗೆ ರಕ್ಷಿತಾ ಒಂದು ಚಿಕ್ಕ ಹುಡುಗಿ. ಎಲ್ಲ ಹುಡುಗಿಯರಿಗಿಂತ, ಅಲ್ಲಿ ಇದ್ದ ಕಂಟೆಸ್ಟೆಂಟ್ಗಿಂತ ಎಲ್ಲರಕ್ಕಿಂತ ಅವಳು ಚಿಕ್ಕ ಹುಡುಗಿ. ಆದರೆ ಅವಳದ್ದು ಆಟ ಮಾತ್ರ ತುಂಬ ಒಳ್ಳೆಯದುಂಟು.
ಸೆಕೆಂಡ್ಲಿ, ಅವಳು ಒಳ್ಳೆ ಸೋಷಲ್ ವರ್ಕರ್. ತುಂಬ ಮಕ್ಕಳಿಗೆ ಮತ್ತು ವೃದ್ಧ ವೃದ್ಧಾಶ್ರಮದವರಿಗೆ ಒಳ್ಳೆ ಊಟ ಎಲ್ಲ ಹಾಕಿ, ಈ ಮೂಕ ಪ್ರಾಣಿಯವರಿಗೆ, ಬಾಯಿ ಬರದವರಿಗೆ ಎಲ್ಲ ಒಳ್ಳೆ ಮಾಡಿ ನೋಡಿ, ಅವರದ್ದು ಆರೈಕೆ ಮಾಡಿ, ಅವರನ್ನು ಕರೆದು ಊಟ ಹಾಕುವವಳು ಹುಡುಗಿ. ಅಷ್ಟು ನಾನು ಕೇಳಿದ್ದೇನೆ. ಮಾತ್ರ ಅಲ್ಲ, ಅವಳು ಅವರ ಮನೆಯವರಿಗಾಗಲಿ ಅಥವಾ ಅವರ ಅಜ್ಜಿಗೆ ಆಗಲಿ ಒಳ್ಳೆ ಮಾಡಿ ನೋಡ್ತಾ ಇದ್ದಾಳೆ. ಅವಳದೇ ಅವಳದೇ ಹಣದಿಂದ, ಅವಳು ಮಾಡಿದ ಕೆಲಸದಿಂದ ಅವರೆಲ್ಲ ತುಂಬ ಖುಷಿಯಾಗಿದ್ದಾರೆ. ನಾವು ಅದನ್ನು ಕೇಳಿ ನಾವು ತುಂಬ ಖುಷಿಯಾಗಿದ್ದೇವೆ ನಾವು ಕೂಡ. ಹಾಗೆಯೇ ನಾ ಅವಳು ಕೂಡ ಬರಬೇಕೆಂದು ನಮ್ಮ ಆಸೆ. ಅವಳು ಮತ್ತೊಂದು ಕೆಲವು ಸಾಲ ಕೂಡ ಮಾಡಿದ್ದಾಳೆ. ಅವಳು ಬಂದರೆ ಅವಳ ಸಾಲ ಎಲ್ಲ ಮುಗಿಯಲಿ ಎಂದು ನಾವು ಆಶಿಸ್ತೇವೆ.
ಈಗ ಒಂದು ಕಾಲ ಇತ್ತು ಮೇಡಮ್, ಬಿಗ್ ಬಾಸ್ ಅಂತ ಹೇಳಿದ್ರೆ ಸಿನಿಮಾ ತಾರೆಯವರು ಮಾತ್ರ ಅಥವಾ ಹೆಸರಿರುವವರಿಗೆ ಮಾತ್ರ. ಸೊ ಕೇವಲ ಒಂದು ಯೂಟ್ಯೂಬ್ ಚಾನಲ್ನಿಂದ ಲಕ್ಷಗಟ್ಟಲೆ ಜನರ ಒಂದು ಪ್ರೀತಿಯನ್ನು ಗಳಿಸಿ ರಕ್ಷಿತಾ ಅಂತ ಹೇಳುವಂಥ ಒಂದು ಸಣ್ಣ ಪುಟ್ಟ ಬಡತನ ಫ್ಯಾಮಿಲಿಯಲ್ಲಿ ಹುಟ್ಟಿದಂಥ ಒಂದು ಹುಡುಗಿ ಅಷ್ಟು ದೊಡ್ಡ ವೇದಿಕೆಗೆ ಹೋಗಿರುವುದು ಒಬ್ಬ ವೀಕ್ಷಕರಾಗಿ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ?
ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಅವಳು ಹುಟ್ಟಿದ್ದು ಬೊಂಬಾಯಲ್ಲಿ ಆದರೂ ಕೂಡ, ಅಲ್ಲಿಯ ವಾತಾವರಣದಲ್ಲಿ ಅವಳು ಹುಟ್ಟಿ ಆದರೂ ಕೂಡ ಅವಳು ತುಂಬ ಗಟ್ಸಿನಲ್ಲಿ ಅವಳು ಇದ್ದಾಳೆ. ಹಾಗೆ ಅವಳಿಗೆ ಏನೂ ಹೆದರಿಕೆ ಇಲ್ಲ. ಹಾಗೆ ಅದೇ ಸ್ಟೇಜಿನಿಂದ ಅವಳು ಇಲ್ಲಿ ಬಿಗ್ ಬಾಸಿಗೆ ಬಂದಿದ್ದಾಳೆ. ಮತ್ತು ಆ ವಾತಾವರಣದಲ್ಲಿ ಬೆಳೆದ ಹಾಗೆ ಅವಳು ಇಲ್ಲಿ ಕೂಡ ಅದೇ ಇದರ ಸ್ಥಿತಿಯಲ್ಲಿ ಇದ್ದಾಳೆ. ಅವಳು ಮೇಲೆ ಕೆಳಗೆ ಹಾಗೆ ನೋಡುವುದಿಲ್ಲ, ಯಾರನ್ನು ಕೂಡ ಅವಳು ಹೆದರುವುದಿಲ್ಲ, ಯಾರಿಗೂ ಕೂಡ ಉತ್ತರ ಸರಿ ಕೊಡ್ತಾಳೆ. ಆದರೆ ಅವಳಿಗೆ ಕನ್ನಡ ಬರುವುದಿಲ್ಲಕ್ಕೋಸ್ಕರ ಸ್ವಲ್ಪ ಅಡಚಣೆ ಆಗುತ್ತೆ. ಆದರೆ ಅವಳದು ಕನ್ನಡ ನಮಗೆ ಅರ್ಥ ಆಗ್ತದೆ. ಯಾಕೆಂದರೆ ನಾವು ಮಂಗಳೂರಿನವರು, ನಾವು ಮಂಗಳೂರಿನವರಿಗೆ ಕೆಲವರಿಗೆ ಕನ್ನಡ ಬರಲ್ಲ. ಆದರೂ ಕೂಡ ಅವಳು ಹೇಳುವ ರೀತಿ ನೋಡಿದರೆ, ಅವಳು ಒಂದೊಂದು ರೀತಿ ನೋಡಿದರೆ ಆ್ಯಕ್ಷನ್ನಲ್ಲಿ ನಮಗೆ ಅರ್ಥ ಆಗ್ತದೆ. ಆದರೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಆದರೆ ಅದು ನೋಡಲಿಕ್ಕೆ ಮತ್ತು ಕೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ.
ಸೊ ಬಿಗ್ ಬಾಸ್ ಅಂತ ಹೇಳಿದ ಕೂಡಲೇ ಅಲ್ಲಿ ಮೈಂಡ್ ಗೇಮ್ ಕೂಡ ಇರ್ತದೆ, ಫಿಸಿಕಲ್ ಗೇಮ್ ಕೂಡ ಇರ್ತದೆ. ಆ ಒಂದು ವಿಚಾರದಲ್ಲಿ ನೋಡೋದಾದ್ರೆ ಸ್ವಲ್ಪ ಅಲ್ಲಿರುವವರಿಗಿಂತ ಭಾಷೆಯಲ್ಲಿ ಸ್ಪಷ್ಟತೆ ಸ್ವಲ್ಪ ಕಡಿಮೆ ಇತ್ತು. ಕನ್ನಡದ ಬಗ್ಗೆ ಕೆಲವೊಂದು ನಾಲೆಜ್ ಕೂಡ ರಕ್ಷಿತನಿಗೆ ಕಮ್ಮಿ ಇರ್ಬೋದು. ನಾವು ಆಟಗಳನ್ನು ಅಷ್ಟು ಫಾಲೋ ಮಾಡಿಲ್ಲ. ನಿಮ್ಮ ಹತ್ರ ಕೇಳೋದಾದ್ರೆ ರಕ್ಷಿತಾ ಟಿಲ್ ನಾವು ಯಾವ ರೀತಿಯೆಲ್ಲ ಆಟ ಆಡಿದ್ದಾರೆ, ಎಷ್ಟು ಟಫ್ ಕಾಂಪಿಟೇಷನ್ಗಳನ್ನು ಎಷ್ಟು ಸ ಸುಲಲಿತವಾಗಿ ಆಟ ಆಡಿ ಈ ಒಂದು ಸ್ಟೇಜಿಗೆ ಬಂದು ನಿಂತಿದ್ದಾರೆ ಅಂತ.
ಅವಳು ಒಂದು ಆ್ಯಕ್ಚುಲಿ ಅವಳು ಈ ಗೇಮ್ಸಿನಲ್ಲಿ ತುಂಬ ಹುಷಾರಿದ್ದಾಳೆ. ಅವಳು ಬೊಂಬಾಯಲ್ಲಿ ಇರುವಾಗ ಕೂಡ ಅವಳು ಶಾಲೆಯಲ್ಲಿ, ಕಾಲೇಜಿನಲ್ಲಿ ಎಲ್ಲ ಗೇಮ್ಸಿನಲ್ಲಿ ಅವಳು ತುಂಬ ಮೆಡಲ್ಗಳು ತಗೊಂಡಿದ್ದಾಳೆ. ಅದು ನಮಗೆ ಗೊತ್ತು. ಅವಳು ಹೇಳಿದ ಹಾಗೆ ನಮಗೆ ಅದು ಅರ್ಥ ಆಗಿದೆ. ಆ ಕಾರಣದಿಂದ ಅವಳದು ಆಟ ತುಂಬ ಒಳ್ಳೆಯದುಂಟು. ಅವಳಿಗೆ ಅದು ಬೇಗ ಗ್ರಾಸ್ಪ್ ಆಗುತ್ತೆ. ಆದರೆ ಕೆಲವರಿಗೆ ಅದು ಗೊತ್ತಾಗೋದಿಲ್ಲ. ಅವರೆಂತ ಎಣಿಸ್ತಾರೆ, ನಾವು ಫಸ್ಟ್ ಬರಬೇಕು ಅಷ್ಟೇ. ಆದರೆ ಅದು ಅದರದ್ದು ಟೆಕ್ನಿಕಲ್ ಅವಳಿಗೆ ಮಾತ್ರ ಅದು ಅರ್ಥ ಆಗುತ್ತೆ. ಹಾಗೆ ಆ ಟೆಕ್ನಿಕ್ಕಿನಿಂದ ಅವಳು ಆಟ ಆಡಿದರೆ, ಆಟ ಆಡುವಾಗ ಅವಳು ವಿನ್ ಆಗುತ್ತಾಳೆ ಮತ್ತು ಹಾಗೇನೇ ಅವಳು ಆಡ್ತಾಳೆ.
ವಿಶೇಷವಾಗಿ ಈಗ ಬಿಗ್ ಬಾಸ್ನಲ್ಲಿ ಇಷ್ಟು ಮಜಲುಗಳನ್ನು ದಾಟಿ ಇವಾಗ ಫಿನಾಲೆಯ ಹಂತದಲ್ಲಿ ನಾವಿದ್ದೇವೆ. ರಕ್ಷಿತನಿಗೆ ಈ ಒಂದು ಸಂಪೂರ್ಣ ಏನು ಈ ಈ ಇದೇನು ಹೇಳ್ತಾರೆ, ಈ ಸೀಸನ್ನಲ್ಲಿ ಟಫ್ ಕಾಂಪಿಟೇಷನ್ ಕೊಟ್ಟಂತ ಕಂಟೆಸ್ಟೆಂಟ್ ಯಾರು ಮೇಡಮ್?
ಒಂದು ಅಶ್ವಿನಿ ಗೌಡ, ಸೆಕೆಂಡ್ ಗಿಲ್ಲಿ, ಥರ್ಡ್ ರಘು.
ಹ್ಮ್ ಹ್ಮ್
ಅಲ್ಲ, ರಘು ಅವಳಿಗೆ ಅಣ್ಣನ ಹಾಗೆ, ಆದರೆ ಕಾವ್ಯ ಅವರು ತುಂಬ ಹಠದಲ್ಲಿದ್ದರು ಅವಳನ್ನು ಸೋಲಿಸಬೇಕೆಂದು. ಧ್ರುವಂತ್ ಕೂಡ, ಅವಳು ಕೂಡ ಅದೇ ಹೇಳ್ತಾರಲ್ಲ, ಜಾತಿಗೆ ಜಾತಿ ಪಗೆ ಎಂದು.
ಹ್ಮ್
ಹಾಗೆ ಕೃಷ್ ಹಾಗೆ ತುಳುನವರು ತುಳುವಿನವರಿಗೆ ತುಂಬ, ರಾಶಿಕಾ ಕೂಡ ಹಾಗೇನೆ. ಹಾಗೆ ಅದು ಅದನ್ನು ಬಿಟ್ಟರೆ ಬೇರೆ ಯಾರು ಅವಳಿಗೆ ಯಾರಿಲ್ಲ. ಆದರೆ ಅವಳು ಮನಸ್ಸಿನಲ್ಲಿ ಇಡುವುದಿಲ್ಲ, ಅವಳದು ಕೋಪ ಖಾಲಿ ಮುಂದೆ ಮಾತ್ರ.
ಹ್ಮ್
ಮತ್ತು ಅವಳು ಅವಳೇ ಆಗಿ ಹೋಗಿ ಮಾತಾಡ್ತಾಳೆ. ಅವಳಿಗೆ ಸರಿ ಜೋರು ಮಾಡುವವರು ಗಿಲ್ಲಿ ಕೂಡ ಅವಳಿಗೆ ವಾಪಸ್ ಜೋರು ಮಾಡಿ ಪೆಟ್ಟು ಹಾಕಿ ಮೈ ಮೇಲೆ ಸರಿ ಜೋ ಇದು ಬಡಿದು ಎಲ್ಲ ಕೂಡ ಕಳಿಸ್ತಾರೆ. ಆದರೆ ಅವಳಿಗೆ ಅದೆಲ್ಲ ಕೇರ್ ಇಲ್ಲ. ಯಾಕೆಂದರೆ ಅವಳು ಬೊಂಬಾಯಿಯ ಹುಡುಗಿ, ಅವಳಿಗೆ ಒಂದು ಮನಸ್ಸಿನಲ್ಲಿ ಅದೆಲ್ಲ ಭೇದ ಭಾವ ಇಲ್ಲವೇ ಇಲ್ಲ.
ನೇರ ವ್ಯಕ್ತಿತ್ವ.
ಬೊಂಬಾಯ ನೇರ, ಹೌದು, ಭೇದ ಭಾವ ಉಂಟಲ್ಲ, ಅದು ಬೊಂಬಾಯಿಯವರಿಗೆ ಇಲ್ಲವೇ ಇಲ್ಲ. ಅವರು ಡೈರೆಕ್ಟಾಗಿ ಎಲ್ಲ ಫ್ರೆಂಡ್ಸ್, ಬಾಯ್ಸ್ ಬಾಯ್ ಫ್ರೆಂಡ್ ಆಗಲಿ ಗರ್ಲ್ ಫ್ರೆಂಡ್ ಆಗಲಿ, ಫ್ರೆಂಡ್ಸ್ ಫ್ರೆಂಡ್ಸೇ.
ಹ್ಮ್
ಆ ಫ್ರೆಂಡ್ಸಿನ ಒಟ್ಟಿಗೆ ಅವಳು ಇದ್ಲು. ಹಾಗೆ ಅವಳಿಗೆ ಅದು ಅವರಿಗೆ ತಾಯಿ ತನ್ ಇದು ಅಣ್ಣಂದಿರಿಲ್ಲ, ತಮ್ಮಂದಿರಿಲ್ಲ. ಅವಳಿಗೆ ಒಂದು ಅಣ್ಣ ಯಾವುದಾದ್ರೂ ಹುಡುಗರೆಲ್ಲ ಇದ್ದರೆ ಒಂದು ಅಣ್ಣ ತಮ್ಮನಾಗೆ ನೋಡ್ತಾಳೆ ಅವಳು.
ಈಗ ನಾನು ಮೇಡಮನ್ನು ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಕಟ್ಟರ್ ಲೇಡಿ ಫ್ಯಾನ್ ಅಂತ ಹೇಳಿದೆ. ನಾನು ಕೇಳಿದೆ ಮೇಡಮ್, ಯಾವಾಗ ಬಿಗ್ ಬಾಸ್ನಲ್ಲಿ ರಕ್ಷಿತಾ ತುಂಬ ಬೇಜಾರಲ್ಲಿದ್ದರು ಅವತ್ತಿನ ದಿನ ತಾವು ಬೇಜಾರಲ್ಲಿದ್ರಿ, ಯಾವಾಗ ಅವಳಿಗೆ ಎಲ್ಲರೂ ತೊಂದರೆ ಕೊಟ್ಟಿದ್ರು ಅವತ್ತಿನ ದಿನ ನೀವು ಕೋಪ ಮಾಡಿಕೊಂಡಿದ್ರಿ, ಯಾವಾಗ ಅವಳನ್ನು ಬಿಗ್ ಬಾಸ್ನ ತೆಗೆದ್ರು ಅಂತ ಗೊತ್ತಾಯ್ತು ಅವತ್ತು ನೀವು ಬಿಗ್ ಬಾಸ್ ನೋಡುದು ನಿಲ್ಲಿಸಿದ್ರಿ ಅಂತ, ಹೌದಾಯ್ತು ಅಂತ?
ಹೌದು, ಫಸ್ಟ್ ಡೇ ಅವಳು ಒಳಗೆ ಬಂದು ಸುದೀಪ್ ಅವರಿಗೆ ಹೇಳುವಾಗ, ಕಿಚ್ಚ ಸುದೀಪ್ ಹೇಳುವಾಗ, ಅವಳು ಔಟ್ ಎಂದು ಹೇಳುವಾಗ ನಮಗೆ ತುಂಬ ಬೇಸರ ಆಯಿತು. ನಾನು ನನ್ನ ಮಗನಿಗೆ ಹೇಳಿದೆ, ಯಾಕೆ ಕಿಚ್ಚ ಸುದೀಪ್ ಅವಳನ್ನು ಕರೆದದ್ದು, ಯಾಕೆ ಅವಳನ್ನು ಅವಳ ಮಾನ ತೆಗೆದದ್ದು, ಅವಳಿಗೆ ಕರೆಯಲೇಬಾರದಿತ್ತು, ಅವಳಿಗೆ ಅವಳಿಗೆ ಹಾಗೆ ಮಾಡೋದಾದರೆ ಯಾಕೆ ಅಷ್ಟು ದೂರದಿಂದ ಬಂದಿದ್ಲು ಇದು ನಾನು ತುಂಬ ಬೇಸರ ಮಾಡಿದೆ. ನನಗೆ ತುಂಬ ಬೇಸರ ಆಯಿತು. ಯಾಕೆಂದರೆ ಅವಳು ನನ್ನ ಮೊಮ್ಮಗಳ ಪ್ರಾಯಕ್ಕಿಂತ ಕಮ್ಮಿ ಅವಳು. ಅಂಥ ಹುಡುಗಿಗೆ ಅವಳು ಬೇಸರ ಆಗುವಾಗ ಅಷ್ಟು ದೂರದಿಂದ ಬರುವಾಗ ಅವಳಿಗೆ ಎಷ್ಟು ಫೀಲ್ ಆಗಬೇಕು. ನನಗೆ ಕೂಡ ತುಂಬ ಬೇಸರ ಆಯಿತು, ನನಗೆ ಕೂಡ ದುಃಖ ಆಯಿತು. ಸೆಕೆಂಡ್ಲಿ, ಅವಳನ್ನು ನಡುವಿನಲ್ಲಿ ಅವಳನ್ನು ಕಳಿಸಿದ್ರಲ್ಲ ಇದಕ್ಕೆ ಇನ್ನೊಂದು ರೂಮಿಗೆ, ಆಗ ಕೂಡ ಸೀಕ್ರೆಟ್ ರೂಮಿಗೆ, ಆಗ ಕೂಡ ಬೇಸರ.
ಹ್ಮ್ ಸೀಕ್ರೆಟ್ ರೂಮ್.
ಅದು ಕೂಡ ಧ್ರುವಂತನೊಟ್ಟಿಗೆ ಹೇಗೆ ನಿಲ್ಲುವುದಪ್ಪ ಒಂದು ಹುಡುಗನೊಟ್ಟಿಗೆ ಅವಳು ಹೇಗೆ ನಿಲ್ತಾಳೆ ಎಂದು ನನಗೇನೇ ಹೆದರಿಕೆ ಆಗ್ತಾ ಇತ್ತು, ಎಂತ ಹೇಗೆ ಮಾಡ್ತಾರೆ ಏನು ಮಾಡ್ತಾರೆ ಎಂದು. ಆದರೆ ಅವಳು ಗಟ್ಸಿನಲ್ಲಿ, ಅವಳ ಗಟ್ಸಿನಲ್ಲಿ ಧ್ರುವಂತಿಗೂ ಬಿಡಲಿಲ್ಲ. ಧ್ರುವಂತ್ ಕೂಡ ಒಳ್ಳೆ ಪಾಠ ಕಲ್ತಿದ್ದಾನೆ ಅವಳಿಂದ.
ಹ್ಮ್
ಎಲ್ಲರೂ ಪಾಠ ಕಲಿತಿದ್ದಾರೆ, ಎಲ್ಲರೂ ಅವಳಿಗೆ, ಎಲ್ಲರೂ ಹೊರಗೆ ಹೋದವರು ಕೂಡ ಹೇಳ್ತಾರೆ ಅವಳು ಖಂಡಿತ ವಿನ್ ಆಗ್ತಾಳೆ. ಯಾಕೆಂದರೆ ಅವಳದು ಮೆಂಟ್ಯಾಲಿಟಿ ತುಂಬ ಒಳ್ಳೆ ಉಂಟು, ಹಾಗೆ ಅವಳ ಆಟದಲ್ಲಿ ಕೂಡ ಒಳ್ಳೆ ಇದ್ದಾಳೆ, ಚುರುಕಿದ್ದಾಳೆ. ಮತ್ತು ಅವಳಿಗೆ ಕನ್ನಡ ಸ್ವಲ್ಪ ಬರಲಿಕ್ಕೆ ಸ್ವಲ್ಪ ಕಷ್ಟ. ಆ ಕನ್ನಡದಲ್ಲಿ ಹೇಗೆ ವಿವರಿಸುವುದು ಹೇಳಲಿಕ್ಕೆ ನನಗೆ ಅವಳಿಗೆ ಆಗೋದಿಲ್ಲ. ನಾವು ಹೇಳೋದು ಇಲ್ಲಿಂದ ಹಾಗೆ ಹೇಳ ಹೀಗೆ ಹೇಳ ಎಂದು ನಾವು ಅವಳಿಗೆ ಹೇಳೋದು.
ಟಿ ವಿ ಅವರಿಗೆ ಟಿ ವಿಗೆ ಹೇಳೋದು. ಆದರೆ ಅವಳಿಗೆ ಅದು ಅರ್ಥ ಆಗ್ತದ? ಅವಳು ಮುಂದೆ ಇದ್ದರೆ ನಾವು ಹೇಳ್ತಿದ್ದೆವು, ಹೀಗೆ ಮಾಡು, ಹಾಗೆ ಮಾಡು, ಹಾಗೆ ಹೇಳು, ಅವನ ಹತ್ರ ಮಾತಾಡಬೇಡ, ಇವನ ಹತ್ರ ಮಾತಾಡಬೇಡ, ಜೋರು ಮಾಡಬೇಡ, ಅಲ್ಲಿ ಹೋಗಿ ಕೂತ್ಕೊಳ್ಬೇಡ ಅಂತ. ಆದರೆ ಏನು ಮಾಡೋದು, ಅವಳದು ಅವಳು ಮಾಡ್ತಾ ಇರ್ತಾಳೆ. ಆದರೂ ಕೂಡ ದೇವರಿದ್ದಾರೆ. ನಾವು ನನ್ನದು ಇಂಪಾರ್ಟೆಂಟ್ ಎಲ್ಲಕ್ಕಿಂತ ನನ್ನದು ದೇವರು. ದೇವರ ಹತ್ರ ನಾನು ಪ್ರಾರ್ಥನೆ ಮಾಡೋದು, ಎದ್ದುವಾಗ, ನಿಲ್ಲುವಾಗ, ಕೂತ್ಕೊಳ್ಳುವಾಗ, ಮಲಗುವಾಗ ಯಾವಾಗಲೂ ಒಂದು ಮಾತು ಹೇಳೋದು, ದೇವರೇ ಅವಳನ್ನು ಕಾಪಾಡು ಮತ್ತು ಅವಳಿಗೆ ಫಸ್ಟ್ ಇದು ಕಪ್ಪು ಎತ್ತಲಿಕ್ಕೆ ಮಾಡಿಸು ಎಂದು ಅಷ್ಟೇ. ನನ್ನದು ಅದೇ ಒಂದು ಪ್ರಾರ್ಥನೆ. ಆ ಒಂದು ಕಪ್ಪು ಎತ್ತಿದರೆ ನನ್ನಂಥ ಖುಷಿ ಯಾರಿಗೂ ಇಲ್ಲ. ನನ್ನ ನನಗೇ ಅದು ಕಪ್ಪು ಸಿಕ್ಕಿದ ಹಾಗೆ ಆಗೋದು ಅಷ್ಟೇ.
ಈಗ ಮೀನಾ ಮೀನಾ ಮೇಡಮ್ ಹತ್ರ ಈ ಬಿಗ್ ಸಂದರ್ಶನ ಶುರು ಮಾಡುವ ಮುಂಚೆ ಅವರೊಂದು ಮಾತು ಹೇಳಿದರು, ಅವರು ಹೋಮ್ ಗಾರ್ಡ್ನಲ್ಲಿ ಸಾಕಷ್ಟು ವರ್ಷ ಕೆಲಸಗಳನ್ನು ಮಾಡಿದ್ದಾರೆ, ಅದಕ್ಕಿಂತ ಅದಲ್ಲದೆ ಸಿನಿಮಾಗಳಲ್ಲೂ ಅಭಿನಯ ಮಾಡಿದ್ದಾರೆ. ಅವ್ರದ್ದೊಂದು ಆಸೆ ಇದೆ, ಒಂದು ರಕ್ಷಿತನ ಜೊತೆಗೆ ತಾಯಿ ಪಾತ್ರದಲ್ಲಿ ಒಂದು ಸಲ ಆದರೂ ಅಭಿನಯ ಮಾಡಬೇಕು, ಅದು ಸಿನಿಮಾ ಆಗಿರ್ಬೋದು, ಧಾರಾವಾಹಿ, ವೆಬ್ ಸೀರೀಸ್ ಅಥವಾ ಹೇಗೆ ಆದರೂ ಪರವಾಗಿಲ್ಲ ಅಂತ ನಿಮ್ಮ ಆಸೆಯನ್ನು ಅವರಿಗೆ ತಿಳಿಸಿ. ಬಹುಶಃ ಬಿಗ್ ಬಾಸ್ಸಿಂದ ಹೊರಗಡೆ ಬಂದ ಮೇಲೆ ಅವರು ಅಥವಾ ಯಾವುದಾದ್ರೂ ಸಿನಿಮಾದವರು ನೋಡಿದ್ರು ಕೂಡ ಒಂದು ಅವಕಾಶ ಕೊಡುವ ಚಾನ್ಸಸ್ ಇದೆ ಅಂತ ಹೇಳಿ.
ನನಗೆ ನಾನು ಮಂಗಳೂರಿನವಳಾಗಿದ್ದರಿಂದ ನನಗೆ ಮಂಗಳೂರಿನವರು ಎಲ್ಲ ತುಳುವಿನವರು ಪರಿಚಯ ಉಂಟು. ಕೆಲವು ಪಿಕ್ಚರ್ ನಾನು ಮಾಡಿದ್ದೇನೆ ತುಳುವಿನವರ ಒಟ್ಟಿಗೆ, ಮತ್ತು ಬೋಳಾರಣ್ಣ ಒಟ್ಟಿಗೆ, ಮತ್ತು ನಮ್ಮ ಇವರಿಗೆ ತುಂಬ ಮಂದಿ ತುಳುವಿನ ಆ್ಯಕ್ಟರ್ಸ್ನವರು ಇದ್ದಾರೆ, ಅವರೆಲ್ಲ ಪರಿಚಯದವರೇ. ಹಾಗಿರುವಾಗ ನನಗೆ ಒಂದು ಚಾನ್ಸ್, ಒಂದು ತಾಯಿದು ಅಥವಾ ಅಜ್ಜಿದು, ಯಾವ ರಕ್ಷಿತನ ಒಟ್ಟಿಗೇನೆ, ಅದು ಕೂಡ ಬೇರೆ ಪಾಠ ಬೇಡ ನನಗೆ, ಅವಳೊಟ್ಟಿಗೇನೆ ನನಗೆ ಒಂದು ಹೇಳಿದರೆ ಅವಳಿಗೆ ಮೆಲ್ಲ ಮೆಲ್ಲ ಹೇಳ್ಬೋದು, ಹೀಗೆ ಮಾಡಬೇಡ ಹಾಗೆ ಮಾಡಬೇಡ ಎಂದು ಹೇಳ್ಬೋದಲ್ಲ, ಅವಳು ನನ್ನೊಟ್ಟಿಗೆ ಇರ್ತಾಳಲ್ಲ, ಆಗ ಹೇಳ್ಬೋದಲ್ಲ ಎಂದು ನನಗೆ ಒಂದು ಆಸೆ.
ರಕ್ಷಿತನೊಟ್ಟಿಗೆ
ಸೊ ಅದಕ್ಕೋಸ್ಕರ ಅವಳ ಒಟ್ಟಿಗೆ ನನಗೆ ಒಂದು ಆ್ಯಕ್ಟಿಂಗ್ನಲ್ಲಿ ಒಂದು ಚಾನ್ಸ್ ಬೇಕೆಂದು ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ಕೇಳಿಕೊಳ್ತೇನೆ. ಯಾರು ಇಲ್ಲಿ ಪ್ರ ಇವರು ಫಿಲ್ಮ್ ತೆಗೀತಾರೆ ಅವರ ಹತ್ರ ನಾನು ಕೇಳಿಕೊಳ್ಳೋದು ಒಂದೇ ಒಂದು ಚಾನ್ಸ್ ನನಗೆ ಕೊಡಿ, ಹಿಂದಿಯಲ್ಲಿ ಆಗಲಿ, ತುಳುವಿನಲ್ಲಿ, ಕನ್ನಡದಲ್ಲಿ, ಯಾವ ಭಾಷೆಯಲ್ಲಿ ಆಗಲಿ ಒಂದು ಚಾನ್ಸ್ ಕೊಡಿ ಅವಳೊಟ್ಟಿಗೆ ಆ್ಯಕ್ಟ್ ಮಾಡಲಿಕ್ಕೆ ಅಷ್ಟೇ.
ಏನಾದರೂ ವಿಶೇಷವಾಗಿ ಹೇಳುದಂತ ಹೇಳಿದ್ರೆ, ನೀವು ಬಿಗ್ ಬಾಸಿಗೆ ರಕ್ಷಿತಾ ಹೋದಾಗ ಅನ್ಕೊಂಡಿದ್ರಿ ಇವರು ಇಷ್ಟು ಆಡ್ಬೋದು ಅಂತ ಹೇಳಿ, ಈಗ ಅದನ್ನೆಲ್ಲ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಮುಂದುವರೆದು ಈಗ ಟಾಪ್ ಲೆವೆಲ್ಗೆ ಬಂದಾಗಿದೆ ಅವರು. ಅವರು ಬಂದಂತಹ ದಾರಿ, ಅಡೆತಡೆಗಳು, ಅದನ್ನು ದಾಟಿ, ಸವಾಲುಗಳನ್ನು ದಾಟಿ ಅವರು ಮುಂದೆ ಬಂದಂಥ ರೀತಿ ಒಂದು ಸಲ ಡೇ ಒನ್ನಿಂದ ಈಗ ನಾವು ಲಾಸ್ಟ್ ದಿನದ ಹಿಂದಿನ ದಿನ ಇದ್ದೇವೆ, ನೆನಪಿಸಿಕೊಳ್ಳುವುದಾದ್ರೆ ಎಷ್ಟು ಕಷ್ಟಗಳನ್ನೆಲ್ಲ ದಾಟಿ ಇಲ್ಲಿಗೆ ಬಂದು ನಿಂತಿದ್ದಾರೆ, ಯಾವ ಎಲ್ಲ ಸಂಕಷ್ಟಗಳು, ತುಂಬ ಟಫ್ ಸಿಚುವೇಶನ್ ಅವರಿಗೆ ಕ್ರಿಯೇಟ್ ಆಗಿತ್ತು ಬಿಗ್ ಬಾಸ್ನ ಒಳಗಡೆ ಆಸ್ ಅ ವೀಕ್ಷಕರಾಗಿ ನೀವು ನೋಡಿದಾಗ.
ಆ ಸುದೀಪನವರು, ಸುದೀಪ ಇವರು ಕಿಚ್ಚ ಸುದೀಪ್ ಬರುವಾಗ ಸ್ಯಾಟರ್ಡೆ ಸಂಡೇ ಅವಳು ಅವರನ್ನು ನೋಡುವಲ್ಲೇ ಅವಳು ಗಡಗಡಗಡಂದು ನಡುಗ್ತಾಳೆ, ಏನು ಅವಳ ಬಾಯಿಯಿಂದ ಮಾತುಗಳೇ ಬರೋದಿಲ್ಲ ಒಂದು. ಎರಡನೇದು, ಅವರು ಕ್ವಶನ್ ಕೇಳುವಾಗ ಫಸ್ಟ್ ಫಸ್ಟ್ ಸುದೀಪಣ್ಣನವರಿಗೆ ಕೂಡ ಕಾಮಿಡಿಯಾಗಿ ಅವರು ಕೇಳ್ತಾಯಿದ್ರು, ಅವನ ಹತ್ರ ಎಂತ ಉಂಟು, ಇವನ ಹತ್ರ ಎಂತ ಉಂಟು. ಅವಳದ್ದು ಒಂದು ರೀತಿ ಹೇಳೋದು, ಅವನ ಹತ್ರ ಇದ್ದದ್ದು ಇವಳ ಇವನ ಹತ್ರ ಇಲ್ಲ, ಇವನ ಹತ್ರ ಇದ್ದದ್ದು ಅವಳ ಹತ್ರ ಇಲ್ಲ ಎಂತ ಅದು ನಾವು ಅರ್ಥ ಮಾಡಿಕೊಳ್ಳಬೇಕು. ಅವಳನ್ನಲ್ಲ, ಅವಳಲ್ಲ, ಉಳಿದವರೆಲ್ಲ ಅರ್ಥ ಮಾಡಿಕೊಳ್ಳೋದಲ್ಲ. ಒಂದು. ಎರಡನೇದು ನನ್ನದು ಒಂದು ಸೀಬೆ ಹಣ್ಣು, ಅದೊಂದು ಅವಳು ಪೇರಂಗಾಯಿ ಹೇಳಿದ್ಲು.
ಹ್ಮ್
ಅದು ಏಕೆ ಕನ್ನಡದ ಅವಳಿಗೆ ಬರುವುದಿಲ್ಲ. ಅದು ಅವನು ನನ್ನದೊಂದು ಪೇರಂಗಾಯಿ ಇಲ್ಲ, ಆ ಪೇರಂಗಾಯಿ ಅಂತ ಎಂದು ಅವರಿಗೆ ಗೊತ್ತಿಲ್ಲ, ಇವಳಿಗೆ ಮಾತ್ರ ಗೊತ್ತು ಪೇರಂಗಾಯಿ ಅಂದರೆ. ನಮಗೆ ಗೊತ್ತುಂಟು ಪೇರಂಗಾಯಿ ಅಂದರೆ ಎಂತ ಎಂದು, ಸೀಬೆಹಣ್ಣು.
ಸೀಬೆ ಹಣ್ಣು.
ಅದು ಅದು ಅವಳು ಪೇರಂಗಾಯಿ ಹೇಳಿದ್ಲಲ್ಲ, ನನ್ನದೊಂದು ಪೇರಂಗಾಯಿ ಇಲ್ಲ, ಯಾರಾಗ ತೆಗೆದಿದ್ದಾರೆ ಅದು. ಆ ಮತ್ತು ಗಿಲ್ಲಿ ಯಾವಾಗ ನೋಡಿದರೂ ಕೂಡ ಒಂದು ಮೊಟ್ಟೆ ಕೊಡು, ಒಂದು ಮೊಟ್ಟೆ ಪ ಕಾಯಿಸಿ ಕೊಡು, ಒಂದು ಮೊಟ್ಟೆ ಆಮ್ಲೆಟ್ ಮಾಡಿ ಕೊಡು. ಕಾವ್ಯನಿಗೆ ಹೇಳುವುದಿಲ್ಲ, ಇವಳಿಗೆ ಹೇಳೋದು. ಯಾಕೆಂದರೆ ಇವಳಂದರೆ ತುಂಬ ಪ್ರೀತಿ, ಎಲ್ಲರಿಗೂ ಪ್ರೀತಿ. ಆದರೆ ಗೇಮ್ಸಿನಲ್ಲಿ ಇವಳು ಸೋಲ್ಬೇಕೆಂದು ತುಂಬ ಮಂದಿ ಇದ್ದರು, ಆದರೆ ಅವರೇ ಹೊರಗೆ ಹೋದರು. ಇವಳು ಇದ್ದಾಳೆ, ಅವರೇ ಹೊರಗೆ ಹೋದರು. ಯಾಕೆಂದರೆ ಇವಳಿಗೆ ಗೇಮ್ಸಿನಲ್ಲಿ ಆಟ ಆಡಲಿಕ್ಕೆ ಗೊತ್ತುಂಟು, ವಿವರಿಸುವುದರಲ್ಲಿ ಮಾತ್ರ ಗೊತ್ತಿಲ್ಲ ಅಷ್ಟೇ. ಮತ್ತು ಯಾರನ್ನು ಕೂಡ ಹೊರಗೆ ಹಾಕಬೇಕು ಅದು ಕೂಡ ಅವಳಿಗೆ ಗೊತ್ತಿಲ್ಲ, ಹೇಗೆ ಹೇಳಬೇಕೆಂದು. ಅವಳದು ಒಂದೇ ನಡೆ ನುಡಿ ನಡೆ ನುಡಿ ಅಷ್ಟೇ, ನೇರ ನುಡಿ ನಡೆ ನುಡಿ ಅಷ್ಟೇ, ಬೇರೆ ಏನಿಲ್ಲ ಅರ್ಥ.
ನೇರ ನೋಡಿ.
ಮತ್ತು ಅದು ಇದು ಹೇಳಿ ಅಷ್ಟೇ. ಅಷ್ಟು ಹೇಳಿದವಾಗ ನಮಗೆ ಅರ್ಥ ಆಯಿತು ಅದು ಎಂಥದ್ದೆಂದು. ಅವಳಿಗೆ ಮಾತ್ರ ಅದು ಅರ್ಥ ಆಗ್ತದೆ, ಉಳಿದವರಿಗೆ ಅರ್ಥ ಆಗೋದಿಲ್ಲ. ಸೊ ಅಷ್ಟು ಆದರೂ ಕೂಡ ಅವಳು ತುಂಬ ಗಟ್ಸಿದ್ದಾಳೆ. ಅವಳು ಎಲ್ಲಿ ಬೇಕಾದರೂ ಕೂಡ ಹೋಗಿ ಬಂದರೂ ಕೂಡ ಅವಳಿಗೆ ಹೆದರಿಕೆ ಇಲ್ಲ ಒಂದು. ಎರಡನೇದು ನಾನು ಕೂಡ ಹಾಗೇನೆ. ಯಾಕೆಂದರೆ ನಮಗೆ ಹುಡುಗಿಯರಿಗೆ ಮುಂಚೆಗನ ಕಾಲದಲ್ಲಿ ನಮಗೆಲ್ಲ ಒಳಗೇ ಇಡ್ತಿದ್ರು, ಆದರೆ ಈಗ ಹಾಗೆ ಅಲ್ಲ, ಹುಡುಗಿಯರು ತುಂಬ ಜೋರಿದ್ದಾರೆ, ಮುಂದೆ ಹೋಗ್ತಾರೆ. ಹುಡುಗರಿಗಿಂತ ಒಂದು ಕೈ ಮೇಲೇ ಹುಡುಗಿಯರದು. ಆದರೂ ಕೂಡ ನಾವು ನೋಡಬೇಕು, ಅದು ನಮ್ಮ ಒಳಗೆ ಉಂಟು, ನಾವು ಹೇಗೆ ನಡೀತೇವೆ, ಹೇಗೆ ಹೋಗ್ತೇವೆ, ಅದು ಇಂಪಾರ್ಟೆಂಟ್ ನಮ್ಮದು.
ಹ್ಮ್
ಮತ್ತು ನಾವು ಜನರನ್ನು ಹೇಗೆ ಅರ್ಥ ಮಾಡಿಕೊಳ್ತೇವೆ, ನಾವು ಜನರೊಟ್ಟಿಗೆ ಹೇಗೆ ಬೆರೀತೇವೆ, ನಾವು ಯಾರು, ನಾವು ಎಲ್ಲಿಂದ ಬಂದದ್ದು, ಯಾಕೆ ಹಾಗೆ ಮಾಡಬೇಕು, ಅದು ನಮಗೆ ಅರ್ಥ ಆಗಬೇಕು.
ಹ್ಮ್
ಅಷ್ಟು ಇದ್ದರೆ ನಾವು ನಮ್ಮದು ಕೆಲಸ ಯಾವುದೂ ಕೂಡ ಸರಿಯಾಗುತ್ತೆ. ಇನ್ನೊಂದು ನಾನು ರಕ್ಷಿತನಿಗೆ ಇಷ್ಟೇ ಹೇಳೋದು, ಯಾವಾಗಾದರೂ ಕೂಡ ಎಲ್ಲಿಯಾದರೂ ಕೂಡ ಅವಳ ಎಲ್ಲಿ ಹೋದರೂ ಕೂಡ ಅವಳ ನಡತೆ ಅವಳ ನಡತೆಯನ್ನು ಒಳ್ಳೆಯದು ಮಾಡಿ ಅವಳು ಹೋಗಲಿ.
ಹ್ಮ್
ಬೇರೆಯವರೊಟ್ಟಿಗೆ ಆಗಲಿ ಯಾರೊಟ್ಟಿಗೆ ದೊಡ್ಡವರಿಗೆ ಸನ್ಮಾನ, ಇದು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು, ಚಿಕ್ಕವರಿಗೆ ಯಾರಿಗೆಲ್ಲ ಹಾಗೆ ಬೈಬಾರ್ದು, ಹೇಗೆ ಬೈ ಯಾರಿಗೆ ಬೈಬೇಕು ಯಾರಿಗೆ ಬೈಬಾರ್ದು, ಅದನ್ನೆಲ್ಲ ಮಾಡಿ ಹೋಗಲಿ ಎಂದು ನಾವು ಆಶಿಸ್ತೇವೆ.
ಮರ್ಯಾದೆ, ಗೌರವ. ಎಸ್, ಕೊನೆಯದಾಗಿ ಹೇಳುದಂತ ಇದೆ, ಬಿಗ್ ಬಾಸ್ಗೆ ಹೋಗುವಾಗ ಎಷ್ಟೋ ಜನರಿಗೆ ಧೈರ್ಯ ಇರ್ಲಿಕ್ಕಿಲ್ಲ, ಈ ಹುಡುಗಿ ಅಲ್ಲಿ ಹೋಗಿ ಗೆಲ್ಬಹುದಾ, ಆಡ್ಬಹುದಾ, ಭಾಷೆ ಕೂಡ ಗೊತ್ತಿಲ್ಲ, ಹೇಗೆ ಏನು ಅಂತ ಹೇಳಿ ಎಲ್ಲವನ್ನೂ ಒಗ್ಗಿಕೊಂಡು ತನ್ನ ಸಂಪೂರ್ಣ ಶಕ್ತಿಗಳನ್ನೆಲ್ಲ ಹಾಕಿ ಈ ಒಂದು ಸ್ಟೇಜಿನ ತನಕ ಬಂದಿದ್ದಾಳೆ ಹುಡುಗಿ. ಸೊ ನಿಮ್ಮ ಹತ್ರ ಕೇಳುದಂತಾದ್ರೆ, ಈಗ ಫಿನಾಲೆಯ ದಿನ ಕಿಚ್ಚ ಸುದೀಪ್ ಅವರು ನಡುವಲ್ಲಿರ್ತಾರೆ, ರೈಟ್ ಆ್ಯಂಡ್ ಲೆಫ್ಟ್ ಹ್ಯಾಂಡ್ ಕೈ ಆಚೆ ಈಚೆ ಯಾರಾದರೂ ಕಂಟೆಸ್ಟೆಂಟ್ಗಳು ಇರ್ತಾರೆ. ಈ ಸೈಡಲ್ಲಿ ರಕ್ಷಿತಾ ಇದ್ರೆ ಆ ಸೈಡಲ್ಲಿ ಯಾರು ಇರಬಹುದು ನಿಮ್ಮ ಪ್ರಕಾರ?
ಆಚೆ ಸೈಡ್ ಗಿಲ್ಲಿ ಇರ್ಬೋದು ಅಥವಾ ಅಶ್ವಿನಿ ಗೌಡ ಇರ್ಬೋದು, ಇಬ್ಬರಲ್ಲಿ ಒಬ್ಬರು ಇರ್ಬೋದು.
ಹ್ಮ್
ಆದರೆ ರಕ್ಷಿತಾ ಮಾತ್ರ ರೈಟ್ ಹ್ಯಾಂಡ್ನಲ್ಲಿ ಇರ್ತಾಳೆ ಖಂಡಿತ.
ಖಂಡಿತ ಹೌದು.
ನನಗೆ ನನ್ನದೇನೋ ಒಂದು ಭಾವನೆ, ನಾನು ಏನು ಭರವಸೆ ಉಂಟು.
ಭರವಸೆ ಇದೆ ನಿಮಗೆ?
ಸೆಕೆಂಡ್ಲಿ, ನಾನು ಎಣಿಸಿದ್ದು ದೇವರು ನಾನು ಇಷ್ಟರವರೆಗೆ ಇಲ್ಲ ಅಂತ ಹೇಳಲಿಲ್ಲ, ದೇವರು ಕೊಟ್ಟಿದ್ದಾರೆ ನನಗೆ, ನಾನು ಕೇಳಿದ್ದು ಕೊಟ್ಟಿದ್ದಾರೆ.
ಹ್ಮ್
ಇನ್ನೂ ಕೂಡ ನನಗೆ ಭರವಸೆ ಉಂಟು. ಒಂದು ಕೈ ಅಂದರೆ ರೈಟ್ ಹ್ಯಾಂಡ್ ಕಿಚ್ಚ ಸುದೀಪಿದ್ದು ರಕ್ಷಿತನೊಟ್ಟಿಗಿದ್ದಾರೆ.
ಈಗ ಒಂದು ಮುಂಬೈನಲ್ಲಿ ಬಂದಂತ ಹುಡುಗಿ ಕರ್ನಾಟಕದ ಜನ ಯಾವ ರೀತಿ ಅವಳಿಗೆ ಪ್ರೀತಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರೂ ನೋಡ್ತಾ ಇದ್ದಾರೆ. ಸೊ ಕರ್ನಾಟಕ ಜನತೆಗೆ ನೀವು ಕೂಡ ಒಂದು ಫ್ಯಾನ್ ಆಗಿ ಹೇಳುದಂತ ಹೇಳಿದ್ರೆ ಅವರ ಪ್ರೀತಿಗೆ ನೀವೇನು ಹೇಳ್ತೀರಾ, ಅವಳಿಗೆ ಕೊಡ್ತಾ ಇರುವಂತ ಪ್ರೀತಿಗೆ?
ಅವಳಿಗೆ ಈ ಪ್ರಾಯ ವೃದ್ಧ ವೃದ್ಧಾಪನವರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ತುಂಬ ಪ್ರೀತಿ ಮಾಡ್ತಾಳೆ ಅವಳು. ಎಂಥ ಅಜ್ಜಿ ಅಲ್ಲಿ ಅವರಿದ್ದರು, ಅಜ್ಜಿ ಇದ್ದರು, ಆ ಅಜ್ಜಿಗೆ ಅವಳು ತುಂಬ ಕ್ಲೋಸ್ ಆಗಿದ್ಲು.
ಹ್ಮ್
ಆ ಅಜ್ಜಿನೊಟ್ಟಿಗೇನೇ ಇದ್ಲು ಅವಳು. ಅವಳು ಯಾಕೆಂದರೆ ಅವಳಿಗೆ ಅದು ಒಂದು ಅಭ್ಯಾಸ ಇತ್ತು. ಅವಳು ಮ ತಾಯಿ ತಂದೆ ಒಟ್ಟಿಗೆ ಅಷ್ಟು ಇರಲಿಲ್ಲ, ತಾಯಿ ಒಟ್ಟಿಗೆ ಮಾತ್ರ. ಆದರೆ ತಾಯಿ ಅಷ್ಟು ಇದು ಕೊಡ್ತಿರ್ಲಿಲ್ಲ ಅವಳಿಗೆ, ಅಂದರೆ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಹೇಳ್ತಾಯಿದ್ರು. ಆದರೆ ಅವಳು ಬಿಂದಾಸು, ಅವಳು ಎಲ್ಲೊಟ್ಟಿಗೆ ಮಿಕ್ಸ್ ಆಗ್ತಿದ್ಲು. ಹಾಗಿರುವಾಗ ಅವಳಿಗೆ ಒಂದು ಸೋಷಿಯಲ್ ವರ್ಕ್ ತುಂಬ ಉಂಟು ಮತ್ತು ಎಲ್ಲರಿಗೂ ಕೂಡ ತಾನು ಹೆಲ್ಪ್ ಮಾಡಬೇಕೆಂದು ಆಸೆ ಉಂಟು. ಮತ್ತು ಅವಳು ಹಣಕ್ಕೋಸ್ಕರ ಅವಳು ಮಾಡೋದಲ್ಲ, ಹಣ ಬರ್ತದೆ ಹೋಗ್ತದೆ ಅಂತ ಹೇಳ್ದ, ಯಾವುದು ಎಷ್ಟು ಹಣ ಉಂಟು ಅಷ್ಟೇ ಖರ್ಚು ಮಾಡಿ ಅವಳು ಬೇರೆಯವರಿಗೆ ಉಣಿಸಿದ್ಲು. ಅದು ದೇವರು ಕೊಟ್ಟ ಅದು ಒಂದು ವರ, ಅದು ಎಲ್ಲರಿಗೂ ಬರುವುದಿಲ್ಲ. ಎಲ್ಲರೂ ಹಣ ಮಾಡಿ ಒಳಗೆ ಇಡ್ತಾರೆ, ಹಾಗೆ ಅಲ್ಲ, ಇದು ಎಲ್ಲರಿಗೂ ಸಹಾಯ ಮಾಡುವ ಹುಡುಗಿ ಅವಳು. ಸೊ ಅದಕ್ಕೋಸ್ಕರ ದೇವರು ಅವಳನ್ನು ಕೈ ಬಿಡುವುದೇ ಇಲ್ಲ. ಮತ್ತು
ಹಾಗಾದ್ರೆ ಈಗ ಒಂದು ವೇಳೆ ಐವತ್ತು ಲಕ್ಷ ಗೆದ್ರು ಕೂಡ ಅದರಲ್ಲಿ ಅವಳು ಜನರಿಗೆ ಸಹಾಯ ಮಾಡುವ ಚಾನ್ಸಸ್ ಉಂಟಲ್ಲ?
ಶ್ಯೂರ್ ಆಗಿ ಉಂಟು, ಅವಳು ಖಂಡಿತ ಮಾಡ್ತಾಳೆ. ಮತ್ತು ಅವಳು ಅವಳೇ ಹೇಳ್ತಾಳೆ, ಒಂದು ದಿವಸ ಹೇಳಿದ್ಲು ಅವಳು, ನಾನು ಕೂಡ ಹೋಗಿ ಬೊಂಬಾಯಿಗೆ ಹೋಗಿ ನಾನೊಂದು ಬಿಗ್ ಬಾಸ್ ಓಪನ್ ಮಾಡ್ತೇನೆ, ನನ್ನದೇ ಒಂದು ಬಿಗ್ ಬಾಸು, ಅದರಲ್ಲಿ ನಾನು ಎಲ್ಲ ಕಂಟೆಸ್ಟೆಂಟ್ ಅಂದರೆ ಇಂಥದವರನ್ನು ಕರೆಯೋದಿಲ್ಲ, ಎಲ್ಲ ಅಜ್ಜಿಯಂದಿರು ಅಜ್ಜಂದಿರನ್ನು ಕರೆಯೋದು ಒಂದು ಬಿಗ್ ಬಾಸಿನಲ್ಲಿ, ಅವರಿಗೆ ಗೇಮ್ಸ್ ಕೊಡೋದು, ಅವರಿಗೆ ಆಟ ಆಡಿಸೋದು ಮತ್ತು ಅದರಲ್ಲಿ ವಿನ್ ಮಾಡಿಸೋದು. ಅವಳು ಹೇಳಿದ್ದಾಳೆ ಅದರಲ್ಲಿ ಬಿಗ್ ಬಾಸಿನಲ್ಲಿ, ಹಾಗೆ ಮಾಡ್ತಾಳೆ ಅವಳು, ಖಂಡಿತ ಮಾಡ್ತಾಳೆ, ಒಂದು ದಿವಸ ಮಾಡುವಳು. ಅವಳಿಗೆ ಅಂದರೆ ಅವರಿಗೆ ಆಟ ಆಡಲಿಕ್ಕೆ ಸಿಕ್ಕುವುದಿಲ್ಲ, ಎಲ್ಲ ಇವರಿಗೆ ಈ ಯಂಗ್ಸ್ಟರ್ಸ್ನವರಿಗೆ ಸಿಗ್ತದೆ, ಅವರಿಗೆ ಯಾರು ನೋಡೋದಿಲ್ಲ ಅನ್ನೋ ಅದಕ್ಕೆ ಅವಳು ಹಾಗೆ ಹೇಳಿದ್ಲು, ಮಾಡುವಳು. ಮತ್ತು ಎಲ್ಲರಿಗೂ ಕೂಡ ಹೆಲ್ಪ್ ಮಾಡುವಳು, ಆಶ್ರಮದವರಿಗೆ ಮತ್ತು ಈ ಸ್ಪೆಷಲ್ ಚಿಲ್ಡ್ರನ್ ಮಕ್ಕಳಿದ್ದಾರೆ ಅವರಿಗೆಲ್ಲ ಊಟ ಕೊಡುವಳು, ಅವರಿಗೆ ಹೆಲ್ಪ್ ಮಾಡುವಳು. ಅವರು ಕೂಡ ಅವಳಿಗೆ ಅವಳಿಗೆ ರಕ್ಷಿತಕ್ಕ ರಕ್ಷಿತಕ್ಕ ಎಂದು ಬಂದು ಬಂದು ಅಪ್ಪಿಕೊಳ್ತಿದ್ದಾರೆ, ನಾವು ನೋಡಿದ್ದೇವೆ, ಈ ಟಿ ವಿಯಲ್ಲಿ ನೋಡಿದ್ದೇವೆ. ಮಾಡುವಳು, ಖಂಡಿತ ಮಾಡುವಳು.
ಎಸ್, ಕೊನೆಯದಾಗಿ ರಕ್ಷಿತಾ ಬಹುಶಃ ಬಿಗ್ ಬಾಸ್ನಿಂದ ಹೊರಗಡೆ ಬಂದ ಮೇಲೆ ಈ ವಿಡಿಯೋ ನೋಡೋ ಚಾನ್ಸಸ್ ಇದೆ. ತುಳುವಿನಲ್ಲಿ ಒಂದು ತಾಯಿಯಾಗಿ ಒಂದು ಅವರಿಗೆ ಒಂದು ಸಿಹಿ ಮಾತುಗಳು ಅಥವಾ ಒಂದು ಧೈರ್ಯ ತುಂಬುವ ಮಾತು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ರಕ್ಷಿತಾ, ಈ ಎನ್ನ ಪುಲ್ಲಿ ಲೆಕ್ಕ ಯಾನ್ ನಿಕ್ ಒಂಜಿ ಪಾತೆರ ಪನ್ಪೆ, ಈ ಏಪಲ ಬ ಅಂಚಿ ಇಂಚಿ ಪೋನಾಗ ಈ ಎಡ್ಡೆ ಮಲ್ತದ ಬೇತೆರೆ ಒಟ್ಟಿಗೆ ಪಾತೆರ್, ಮಲ್ಲಕ್ಲೆಗ್ ಮಲ್ಲಕ್ಲೆನ ಗೌರವ ಕೊರು, ಆಶೀರ್ವಾದ ದೆತೊನು.
ಗೌರವ.
ನಿಕ್ಕ್ ದೇವೆರ್ ಆಶೀರ್ವಾದ ಕೊರ್ಪೆರ್. ಮಲ್ಲಕ್ಲೆನ ಆಶೀರ್ವಾದ ದೇವೆರ್ನನೇ ಆಶೀರ್ವಾದ. ಈ ಒಯ್ಕ್ ಓಲ್ ಪಂಡಲ ಈ ಎಡ್ಡೆ ಬೊಕ್ಕ ಮಾತೆರೆಗ್ಲ ಹೆಲ್ಪ್ ಮಲ್ಪುಲ. ಅಂಚಿ ಇಂಚಿ ತೂವೊಡ್ಚಿ, ಏರು ಎಂಚಿನ ಪಾತೆರಂಡಲ ಈ ನಿನ್ನ ಬೇಲೆ ಮಲ್ತೊಂದುಪ್ಪ. ಅಪ್ಪೆ ಅಮ್ಮೆನ್ ತೂಲ, ಮೆಗ್ದಿನ್ ತೂಲ. ಈಲ ಎಡ್ಡೆ ಪೊಣ್ಣಾದ್ ಈ ಒಂತೆ ಒಂಜಿ ಒಂಜಿ ಮಲ್ಲ ಸ್ಥಿತಿಗೆ ಬತ್ತದು ಮದಿಮೆ ಎಡ್ಡೆ ಆಣನ್ ತೂದು ಮದಿಮೆ ಆದ್ ಈ ಸಂಸಾರ ಮಲ್ಪುಗ ಅಂದ್ ಎಂಕ್ಲೆನ ಆಸೆ.
Yes, thank you madam. ನಿಮ್ಮ ಸಮಯ ಕೊಟ್ರಿ, ರಕ್ಷಿತನ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ರಿ, ನಿಮ್ಮ ಅನುಭವಗಳನ್ನು ಹೇಳಿದ್ರಿ, ನಿಮ್ಮ ಆಶೀರ್ವಾದವನ್ನು ಕೂಡ ಕೊಟ್ಟಿದ್ದೀರಿ. ಧನ್ಯವಾದಗಳು ನಿಮಗೆ.
ತುಂಬ ಧನ್ಯವಾದಗಳು ಸೂರಜ್, ನಿಮಗೂ ಕೂಡ.
Thank you madam.
ಮತ್ತು ಅವರ ಹೆಸರು ಗೊತ್ತಿಲ್ಲ, Tejas, ನಿಮಗೆ ಕೂಡ ತುಂಬ ಧನ್ಯವಾದಗಳು.
Tejas. ಎಸ್, ನೀವು ಇಷ್ಟು ಹೊತ್ತು ನೋಡಿರುವಂಥದ್ದು ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿಯವರ ಕಟ್ಟರ್ ಲೇಡಿ ಫ್ಯಾನ್ ಆಗಿರುವಂಥ ಮೀನಾ ಮಲನಿಯವರ ಮಾತುಗಳನ್ನು. ತುಂಬ ಒಳ್ಳೆ ರೀತಿಯಲ್ಲಿ ವಿಶ್ಲೇಷಣೆಗಳನ್ನು ಕೊಟ್ಟರು. ಅವರು ಆಡಿದ ರೀತಿಯಾಗಿರ್ಬೋದು, ರಕ್ಷಿತನಿಗೆ ಕಿವಿ ಮಾತುಗಳಾಗಿರ್ಬೋದು, ಆಶೀರ್ವಾದ ಕೂಡ ಕೊಟ್ಟರು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಬಿಗ್ ಬಾಸ್ ಕೊನೆಯ ಒಂದು ಸ್ಟೇಜಿನಲ್ಲಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿಯೋ ಅಥವಾ ಕೆಲವು ಕ್ಷಣಗಳಲ್ಲಿಯೋ ಬಿಗ್ ಬಾಸ್ ಏನು ಫಿನಾಲೆ ನಡೀಲಿಕ್ಕಿದೆ. ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ರಕ್ಷಿತನ ಮೇಲೆ ಇರಲಿ. ನಮ್ಮ ಊರಿನ ಹುಡುಗಿ ಅವರು ಗೆಲ್ಲಲೇಬೇಕು ಅನ್ನೋ ಒಂದು ನಂಬಿಕೆ ನಮ್ಮದು ಕೂಡ. ಹಾಗಾಗಿ ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, take care.